ಮಳೆಗಾಲದಾಗ ಗಾಡಿ ಹೊರಗೆ ಮಳ್ಯಾಗ ನಿಂತು ನಿಂತು ಟಾಕಿದಾಗ ನೀರು ಹೋಗ್ತಾವೆ, ಟಾಕಿದಾಗಿಂದ ಕಾರ್ಬೋಟ್ರದಾಗ ಹೋಗ್ತಾವೆ, ಅದರಿಂದ ಪ್ಲಗ್ ಹೋಗ್ತಾವೆ. ಪ್ಲಗ್ ಹೋದ್ರೆ ಅವು ನೀರು ಹೆಂಗೆ ತೆಗಿಬೇಕು, ಕ್ಲೀನ್ ಹೆಂಗೆ ಮಾಡಬೇಕು, ಮತ್ತು ಹಂಗೆ ಏರ್ ಕೂಲರ್ ಹೆಂಗೆ ಕ್ಲೀನ್ ಮಾಡಬೇಕು ಅನ್ನೋದು ತೋರಿಸ್ತೇನೆ ಬರ್ರಿ.
ಕಂಟಿನ್ಯೂ ಮಳೆ ಬಿದ್ದು ಬಿದ್ದು ಅವನು ಅವನ ಗಾಡಿ ಟಾಕಿದಾಗೆಲ್ಲ ನೀರು ಹೋಗಿದ್ದು ನೋಡ್ರಿ. ಗಾಡಿ ಟಾಕಿ ಎಲ್ಲ ಖುಲ್ಲಾ ಮಾಡ್ಕೊಂಡು ಪೆಟ್ರೋಲ್ ಖಾಲಿ ಮಾಡಿ ಗಾಡಿ ಟಾಕಿ ಬೆಚ್ಕೊಂಡು ರೀ. ಬೆಚ್ಕೊಂಡ ನಂತರ ಮೊದಲು ಕಾರ್ಬೋಟ್ರದ ಕ್ಲೋಸ್ ಮಾಡಿ ನೋಡ್ರೆ ಅಲ್ಲೆಲ್ಲಿ ಪೆಟ್ರೋಲ್ ಇರ್ತೈತೆ ರೀ ಪಾ. ನೋಡ್ರಿ ನೀರು ಹೆಂಗೆ ಬೀಳತ್ತಾವ, ಎಲ್ಲ ನೀರು ಬಿದ್ದು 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 ನೋಡ್ರಿ. ಒಂದು ಜರ ಪೆಟ್ರೋಲ್ ಬೀಳ್ಬೇಕ್ರಲ್ಲ, ಎಲ್ಲ ನೀರೇ ಇದ್ದು ರೀ. ಅದನ್ನಷ್ಟು ಕ್ಲೀನ್ ಮಾಡ್ಕೊಂಡು ರೀ, ಅವೆಲ್ಲ ನೀರೆಲ್ಲ ತಕ್ಕೊಂಡು ರೀ. ತಕ್ಕೊಂಡ ನಂತರ ಟಾಕಿದಾಗ ಒಂದು ತಾರಿಗೆ ಅರ್ಬಿ ಕಟ್ಟಿ ಟಾಕಿದಾಗ ಎಲ್ಲ ಕ್ಲಿಯರ್ ರೌಂಡ್ ಎಲ್ಲ ಅಳಗಾಡ್ಸಿ ನೋಡ್ರೆ ಎಲ್ಲ ಅರ್ಬಿ ಹಿಂಡಿ ತೆಗೆದ್ರೆ ಬರೀ ನೀರೇ ಇದ್ದು ನೋಡ್ರಪ್ಪ. ಅರ್ಧಕ್ಕರ್ಧ ಎಲ್ಲ ನೀರು, ಅರ್ಧ ಪೆಟ್ರೋಲ್ ಅರ್ಧ ನೀರಾಗಿತ್ತು ನೋಡ್ರಿ. ನೋಡ್ರಿ ಯಾವ ನಮ್ನಿ ನೀರು ಬೀಳತ್ತಾವ. ಹಂಗೆ ಕ್ಲಿಯರ್ ಮಾಡ್ಕೊಂಡ್ ಬಳಿಕ ಏರ್ ಬ್ಲೋರ್ ತೊಗೊಂಡು ರೀ. ಏರ್ ಬ್ಲೋರ್ ಕನೆಕ್ಟ್ ಮಾಡಿ ಏರ್ ಬ್ಲೋರ್ಲೆ ಎಲ್ಲ ಒಳಗೆಲ್ಲ ಟಾಕಿದಾಗ ಏರ್ ಹೊಡೆದು ರೀ. ಏರ್ ಹೊಡೆದು ಎಲ್ಲ ಫುಲ್ ಎಲ್ಲ ಡ್ರೈ ಮಾಡಿಬಿಟ್ರು ನೋಡ್ರಿ. ಟಾಕಿ ಎಲ್ಲ ಫುಲ್ ಎಲ್ಲ ಟಾಕಿ ಡ್ರೈ ಮಾಡಿದ್ಬೇಕ ಟಾಕಿ ಒಂದು ಓಕೆ ಆಯ್ತು ನೋಡ್ರಿ. ಪೆಟ್ರೋಲ್ ಟಾಕಿ ಎಲ್ಲ ಡ್ರೈ ಆಗಿಬಿಡ್ತು ರೀ. ಅದು ಸ್ವಲ್ಪ ಹಂಗೆ ಇಟ್ಟು ರೀ. ಟಾಕಿ ಎಲ್ಲ ಡ್ರೈ ಮಾಡಿದ ಬಳಿಕ ಏರ್ ಕೂಲರ್ ಬಿಚ್ಚಿದ್ದು ನೋಡ್ರಿ. ಏರ್ ಕೂಲರ್ ಪರಿಸ್ಥಿತಿ ಏನಾಗಿತ್ತು ನೋಡ್ರಿ. ಒಳಗೆ ಸ್ಪಂಜ್ ಎಲ್ಲ ಮಣ್ಣಾಗಿತ್ತು ರೀ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಮಣ್ಣು ಮತ್ತೇನು ಉಳಿತ್ರಿ ಅಲ್ಲಿ ಒಳಗೆ ಮಣ್ಣು.
ಥು, ನಿನ್ ಜನ್ಮಕ್ಕೆ ಹೋಗು.
ಏರ್ ಕೂಲರ್ ಪರಿಸ್ಥಿತಿ ನೋಡ್ರಿ ಯಾವ ನಮೂನಿ ಆಗೈತಿ. ಅದನ್ನೆಲ್ಲ ಬಿಚ್ಚಿದ್ದು ರೀ, ಎಲ್ಲ ರಸ್ಟ್ ಹಿಡ್ದತ್ರಿ ನೋಡ್ರಿ. ಸ್ಪಂಜ್ ಎಲ್ಲ ಹೆಂಗಾಗೈತಿ. ಆಮೇಲೆ ಅದನ್ನೆಲ್ಲ ಏರ್ ಕೂಲರ್ದ ಶಾಂಪು ಹಚ್ಕೊಂಡು ಎಲ್ಲ ಬ್ರಷ್ಲೆ ತೊಳೆದ ಫುಲ್ ಎಲ್ಲ ಕ್ಲೀನ್ ಮಾಡಿದ್ವು ರೀ. ಒಂದು ಜರ ಭೀ ರಸ್ಟ್ ಇರಬಾರ್ದಂಗೆ ಎಲ್ಲ ವಾಟ್ರಲ್ಲೇ ಶಾಂಪುಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಫುಲ್ ಎಲ್ಲ ಸ್ವಚ್ಛ ತೊಳ್ಕೊಂಡು ರೀ. ಏರ್ ಕೂಲರೆಲ್ಲ ತೊಳ್ಕೊಂಡ ಬಳಿಕ ಅದಕ್ಕೂ ಫಸ್ಟ್ ಕ್ಲಾಸ್ ಎಲ್ಲ ಏರ್ ಬ್ಲೋರಲ್ಲಿ ಏರ್ ಹೊಡೆದ ಅದನ್ನು ಸ್ವಚ್ಛ ಕ್ಲೀನ್ ಮಾಡ್ಕೊಂಡು ಎಲ್ಲ ಏರ್ ಫುಲ್ ಹೊಡೆದ ಎಲ್ಲ ಫುಲ್ ಡ್ರೈ ಮಾಡ್ಕೊಂಡು ನೋಡ್ರಿ. ಎಲ್ಲ ಫುಲ್ ಎಲ್ಲ ಕ್ಲಿಯರ್ ಆಗಿತ್ತು ನೋಡ್ರಿ, ಎಲ್ಲ ಸ್ವಚ್ಛ ಆಗಿತ್ತು ರೀ. ಅದಾದ ಬಳಿಕ ಏರ್ ಕೂಲರ್ಕ ಅಂಗಿ ಚಡ್ಡಿ ಹಾಕ್ಬೇಕ್ರಲ್ಲ, ಅಂದ್ರೆ ಏನು ರೀ ಅದು ಸ್ಪಂಜ್ ರೀ ಪಾ. ಸ್ಪಂಜ್ ಅಟ್ ಎಲ್ಲ ಬರ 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 ಎಲ್ಲ ಹಾಕಿದ್ವು ರೀ, ಏರ್ಸಿದ್ವು ರೀ. ಅದೆಲ್ಲ ಕ ಕ್ಲಿಯರ್ಲಿ ಎಲ್ಲ ಕುಣಿಸಿದ್ವು ರೀ. ಎಲ್ಲ ಕುಣ್ಸಿದ ನಂತರ ಎಲ್ಲ ಕುಣ್ಸಿದ ನಂತರ ಮತ್ತೆ ಎಲ್ಲಿ ಆ ಜಾಗದಾಗ ಬರೋಬ್ಬರ ಆ್ಯಕ್ಯುರೇಟ್ ಫಿಟ್ ಮಾಡಿದ್ವು ರೀ. ಯಾಕೋ ಕುಂಡ್ರಲಾಗಿತ್ತು ರೀ. ಮತ್ತೊಮ್ಮೆ ಬಿಚ್ಚಿ ನೋಡಿದ್ವು ರೀ. ಬಿಚ್ಚಿ ನೋಡಿದ ಬಳಿಕ ಮತ್ತೆ ಯಾಕೋ ಜರ ಇದಕ್ಕೆ ಕೂತಂಗೆ ಕಾಣ್ಕೈತೆ ರೀ. ಹಾಂ, ಈಗ ಹೋಯ್ತು ನೋಡ್ರಪ್ಪ ಕ್ಲಿಯರಾಗಿ. ಓಕೆ, ಈಗ ಆಯ್ತು ನೋಡ್ರಿ. ಏರ್ ಕೂಲರ್ ಒಳಗೆಲ್ಲ ಕುಣ್ಸಿದ ಬಳಿಕ ಮತ್ತು ಅದ್ರ ಕವರೆಲ್ಲ ಹಾಕಿದ್ವು ರೀ. ಹೆಂಗಿದ್ದಂಗೆ ಒನ್ ಬೈ ಒನ್ ಹತ್ರದ ಸ್ಕ್ರೂ ಎಲ್ಲ ಕುಣ್ಸಿ ಎಲ್ಲ ಫುಲ್ ಫಿಟ್ ಮಾಡಿದ್ವು ರೀ. ಫಿಟ್ ಮಾಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ರೀ. ಕ್ಲೀನ್ ಮಾಡಿದ ನಂತರ ಎಲ್ಲ ಸ್ಕ್ರೂ ಎಲ್ಲ ಬಿಗಿದ ಅದನ್ನ ರೆಡಿ ಮಾಡಿಬಿಟ್ಟು ನೋಡ್ರಿ.
ಎಲ್ಲ ಕೆಲಸ ಮುಗಿದ ಬಳಿಕ ಟಾಕಿ ಹಾಕ್ಕೊಂಡು ರೀ. ಟಾಕಿ ಹಾಕೊಂಡು ಅದನ್ನ ನಟ್ಟೆಲ್ಲ ಫಿಟ್ಟಿಂಗ್ ಮಾಡ್ಕೊಂಡು ಎಲ್ಲ ಫುಲ್ ಟೈಟ್ ಮಾಡಿ ಎಲ್ಲ ಫಿಟ್ಟಿಂಗ್ ಮಾಡ್ಕೊಂಡು ನೋಡಿರಿ. ಫಿಟ್ಟಿಂಗ್ ಮಾಡ್ಕೊಂಡ ನಂತರ ನಮ್ದು ಆಸನ ಇರ್ತೈತಲ್ಲ, ಅಂದ್ರೆ ಸೀಟ್ ರೀ ಪಾ, ಸೀಟ್ ಅಟ್ ಕುಂಸ್ಕೊಂಡು ರೀ. ಸೀಟ್ ಕುಂಸ್ಕೊಂಡು ಮತ್ತು ಫ್ರೆಶ್ ಪೆಟ್ರೋಲ್ ತಂದು ರೀ. ಮತ್ತು ನಾಳಿಂದ ಹಿಡ್ದು ಗಾಡಿ ಓಡಿಸೋದ ಓಡಿಸೋದು ಓಡಿಸೋದ ಓಡಿಸೋದು. ಈ ಕೆಲಸ ಯಾರಿಗೆ ಅನುಭವ ಐತಿ ಅವ್ರು ಅಷ್ಟೇ ಮಾಡಿರಿ, ಮತ್ತು ಎಲ್ಲರೂ ಮಾಡಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಎಲ್ಲರಿಗೆ ಇಷ್ಟ ಆಗಿರೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು, ಶುಭ ದಿನ. ರಾತ್ರಿ ಎಲ್ಲ ಗಾಡಿ ಕಾರ್ಬೋಟ್ರ್ ಕ್ಲೀನ್ ಮಾಡಿ, ಪೆಟ್ರೋಲ್ ಟಾಕಿ ತೊಳೆದು, ಎಲ್ಲ ಗಾಡಿದಾಗ ಪೆಟ್ರೋಲ್ ಹಾಕಿ ಎಲ್ಲ ತಯಾರು ಮಾಡಿ ಇಟ್ಟಿತ್ತು ರೀ.
ರಾತ್ರಿ ಎಲ್ಲ ಕಾರ್ಬೋಟ್ರ್ ಕ್ಲೀನ್ ಮಾಡಿ, ಟಾಕಿ ತೊಳೆದ, ಈ ಪೆಟ್ರೋಲ್ ಕ್ಲೀನ್ ಎಲ್ಲ ತಯಾರು ಮಾಡಿ ಚಾಲು ಮಾಡಿ ನೋಡಿದ್ರೆ.
ಈಗ ಚಾಲು ಮಾಡಿ ನೋಡೋಣ ಬರ್ರಿ, ಹೆಂಗೆ ಅನ್ಸುತ್ತೆ.